ಹಾಯ್ ಎಲ್ಲ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
So guys, video start ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ forty nine K family complete ಆಗೈತೆ, ನಲ್ವತ್ತೊಂಬತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಕಂಪ್ಲೀಟ್ ಆಗೈತೆ. ಇನ್ನೂ ಒಂದು ಏಳ್ನೂರು ಸಬ್ಸ್ಕ್ರೈಬರ್ಸ್ ಏನೋ ಬೇಕು ನಮಗೆ, ಏಳ್ನೂರು ಅಥವಾ ಎಂಟುನೂರು, ಓಕೆ ಏಳ್ನೂರು ಸಬ್ಸ್ಕ್ರೈಬರ್ಸ್ ಬೇಕು. ಸೊ ಫಿಫ್ಟಿ ಕೆ ರೀಚ್ ಮಾಡ್ತೀವಿ. ಸೊ ಫಿಫ್ಟಿ ಕೆ ಸ್ಪೆಷಲ್ ಹೇಳಿದ್ದೀನಿ, ಅಕ್ಕಿ ಒಬ್ರಿಗೆ ಕೊಡ್ತೀನಿ ಅಂತ. ಅದಕ್ಕಿಂತ ಸ್ಪೆಷಲ್ ವೀಡಿಯೋ ಇನ್ನೂ ಒಂದು ಐತೆ. ಸೊ ಅದು ಫಿಫ್ಟಿ ಕೆ ಆದಮೇಲೆ ನಿಮಗೆ ಬರುತ್ತೆ, ಓಕೆನಾ? ಸೊ ಯಾವ ಅಕ್ಕಿನ ಕೊಡ್ತೀನಿ ಅನ್ನೋದನ್ನ ಈ ವಿಡಿಯೋ ಎಂಡಲ್ಲಿ ತೋರಿಸ್ತೀನಿ ಹಾಗೆ, ಓಕೆನಾ? ಈ ಫಿಫ್ಟಿ ಕೆ ಅಂದರೆ ಹತ್ತತ್ರ ಇವಾಗ ನಲ್ವತ್ತೊಂಬತ್ತು ಸಾವಿರ ಫ್ಯಾಮಿಲಿ ಏನಿದೆ ನಮ್ಮದು, ಸೊ ಆ ಫ್ಯಾಮಿಲಿನ ನಾನು ನಮ್ಮ ಚಾನಲ್ ನೋಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಅಂತಂದರೆ ನಮ್ಮ ಚಾನಲಲ್ಲಿ ಅವ್ರ ವೀಡಿಯೋಸ್ ಎಲ್ಲ ನಾನು ಪ್ಲೇ ಮಾಡಬೇಕು ಅಂತ ಇಷ್ಟಪಡ್ತೀನಿ. ಲೈಕ್ ನಾನು ತುಂಬ ಬ್ಯಾಕ್ ಬಿಫೋರ್ ಮಾಡಿದ್ದೆ, ಟೆನ್ ಕೆ ಇದ್ದಾಗೇನೋ ಸಮಥಿಂಗ್ ಮಾಡಿದ್ದೆ. ಸೊ ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ನನಗೆ ಫೇಸ್ ಕ್ಯಾಮ್ ವೀಡಿಯೋ ಮಾಡಿಬಿಟ್ಟು ನೀವು ನನಗೆ ಕಳಿಸ್ಕೊಡ್ಬೋದು. ಸೊ ಅದನ್ನ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಈ ಚಾನಲ್ ಏನಿದೆ ಅದರಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಒಪಿನಿಯನ್ ಏನಾದರೂ ಇರ್ಬೋದು. ಸೊ ಅದನ್ನ ನನಗೆ ಅಂದರೆ ಚಾನಲ್ ಬಗ್ಗೆ ನಿಮ್ಮ ಒಪಿನಿಯನು, ನನ್ನ ಬಗ್ಗೆ ನಿಮ್ಮ ಒಪಿನಿಯನ್ ಇರ್ಬೋದು. ಸೊ ಅಕ್ಕಿ ಪರ್ಚೇಸ್ ಮಾಡ್ಕೊಂಡವ್ರು ಅಂದರೆ ಅಕ್ಕಿ ತೊಗೊಂಡವ್ರು ಇರ್ಬೋದು, ಅಥವಾ ನನ್ನ ಜೊತೆ ಕ್ಲೋಸ್ ಆಗಿರೋರು ಇರ್ಬೋದು. ಸೊ ಯಾರಾದರೂ ಓಕೆ, ಸೊ ನನಗೆ ವೀಡಿಯೋ ಮಾಡಿ ಕಳಿಸ್ಬೋದು ನೀವು, ಓಕೆನಾ? ನಾನು ಅದನ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಅಂದರೆ ಎಲ್ಲರದು ಜೊತೆಗೆ ಹಾಕ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಈ ಅವಕಾಶ ಯಾವಾಗಲೂ ಬರೋಲ್ಲ ಗೈಸ್, ಯಾವಾಗನ ಒಂದ್ಸಲಿ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ನನ್ನ ಚಾನಲಲ್ಲಿ ಕಾಣಿಸ್ಕೊಬೇಕಂತ ಒಂದಿಷ್ಟ. ಸೊ ಅದರಿಂದ ಇದನ್ನ ನಾನು ಮಾಡೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ವೀಡಿಯೋ ಕಳಿಸಿ. ಸೊ ನಂಬರು ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಅದರಲ್ಲಿ ವಾಟ್ಸಪ್ ಮಾಡಿ, ಓಕೆನಾ? ವಾಟ್ಸಪ್ ಮಾಡಿ, ಕಾಲೆಲ್ಲ ರಿಸೀವ್ ಆಗಲ್ಲ ಅದರಲ್ಲಿ. ಸೊ ವಾಟ್ಸಪ್ ಮಾಡಿ ಅದಕ್ಕೆ, ಓಕೆನಾ? ಆ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ಅದರಲ್ಲಿ ನಾನು ನಿಮಗೆ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಥವಾ ನನಗೆ ವಾಟ್ಸಪ್ ನಂಬರ್ ಆಗ್ತಾಯಿಲ್ಲ ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲೂ ಡೈರೆಕ್ಟಾಗಿ ವೀಡಿಯೋ ಕಳಿಸ್ಬೋದು. Prince loft ಅಂತ ಹೊಡೆದ್ರೆ ಬರುತ್ತೆ. ಸೊ ಟ್ವೆಂಟಿ ಏಯ್ಟ್ ಕೆನೋ ಫಾಲೋವರ್ಸ್ ಇರುತ್ತೆ, ನೋಡ್ಬಿಟ್ಟು ಕಳಿಸಿ, ಓಕೆನಾ? ಸೊ ಅದೆಲ್ಲ ಬಿಟ್ಬಿಟ್ಟು ಇವಾಗ ಮೇನ್ ಟಾಪಿಕ್ ಕಡೆ ಹೋಗೋಣ. ಸೊ ಲಾಸ್ಟ್ ವೀಡಿಯೋ ಬಿಟ್ಟಿದ್ದೆ, ಅಕ್ಕಿಗಳ ಕಲೆಕ್ಷನ್ ತೋರಿಸಿದ್ದೆ ನಾನು ನಿಮ್ಗೆಲ್ಲರಿಗೂ. ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಗುರು, thank you so much, ಓಕೆನಾ? ಸೊ ಅದರಲ್ಲಿ ತುಂಬ ಜನ ಏನು ಹೇಳೋದಂದರೆ, ಬ್ರೋ ಎಲ್ಲ ಅಕ್ಕಿಗಳನ್ನ ತೋರಿಸ್ಬಿಟ್ರಿ ನೀವು, ಅಂದರೆ ಇವಾಗ ಒಂದೊಂದು ಅಕ್ಕಿನ ಪಾಟ್ ಪಾಟ್ ಮಾಡಿ ತೋರಿಸಿ ಬ್ರೋ ಅಂತಂದರೆ, ಒಂದೊಂದು ಅಕ್ಕಿ ಅಂತಂದರೆ ಇವಾಗ ನಾನು ಸಬ್ಜಾ, ಧೂಮಗಳು ಮತ್ತು ಮಕ್ಷಿ ಎಲ್ಲದೂ ಒಟ್ಟಿಗೆ ತೋರಿಸ್ಬಿಟ್ನಲ್ಲ, ಸೊ ಅದರಿಂದ ಬ್ರೋ ಪಾಟ್ ಪಾಟ್ ಮಾಡಿ ತೋರಿಸಿ ಅಂತ ನನಗೆ ಕಮೆಂಟ್ ಬಂದಿತ್ತು. ಸೊ ಅದರಿಂದ ಇವತ್ತು ನಾನು ಬರೀ ಮಕ್ಷಿಗಳನ್ನ ತೋರ್ಸೋಕ್ಕೆ, ಅಂದರೆ ಮಕ್ಷಿ ಮತ್ತು ಮಕ್ಷಿ ರೆಗ್ದಾರಿ ಗುಲ್ದಾರ್ಗಳಾಗೋದಿದೆ, ಸೊ ಅದನ್ನ ಮಾತ್ರ ತೋರಿಸ್ತೀನಿ, ಓಕೆನಾ? ಸೊ ಏನೇನು ಮಾಡಿದ್ದಾವೆ, ಏನೇನು ಮಾಡ್ತವೆ, ಅಕ್ಕಿಗಳನ್ನೂ ಹಿಡಿದು ತೋರಿಸ್ತೀನಿ, ಅಕ್ಕಿಗಳನ್ನೂ ಕ್ಲೀನಾಗಿ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ, ಓಕೆನಾ? ಸೇಲ್ ಸೇಲ್ ಅಂತ ಕೇಳ್ತಾ ಇದ್ದೀರಾ, ಸೇಲ್ಗೆ ಆದಷ್ಟು ಬೇಗ ಬರ್ತವೆ ವೀಡಿಯೋ. ಸೊ ವೆಯ್ಟ್ ಮಾಡ್ತಾಯಿರಿ. ಇವಾಗ ಏನು ಅಕ್ಕಿಗಳು ತೋರಿಸ್ತೀನಿ, ಅದರಲ್ಲೂ ನಿಮಗೆ ಸೇಲಿಗೆ ಸಿಗ್ಬೋದು. ಆದರೆ ತುಂಬ ಜನ ಮಾರ್ಕ್ ಮಾಡಿ ಎಲ್ಲ ಕಳಿಸಿದ್ರಿ ಬ್ರೋ, ಈ ಅಕ್ಕಿ ಕೊಡ್ತೀರಾ ಅಂತ, ದಯವಿಟ್ಟು ಅದನ್ನೆಲ್ಲ ಕೇಳೋಕೆ ಹೋಗ್ಬೇಡಿ, ನಾನು ಅದು ಕೊಡೋದು ಇಲ್ಲ. ಸೊ ಯಾವ್ದಾದ್ರು ಕೇಳ್ತಾ ಇದ್ರೆ ಅಂದ್ಬಿಟ್ಟು ಹೇಳ್ತೀನಿ, ನಾನು ಲಾಸ್ಟಲ್ಲಿ ಹೇಳ್ತೀನಿ, ಓಕೆನಾ? ಸೊ ದಯವಿಟ್ಟು ವೀಡಿಯೋ ಮಾಡಿ ಕಳ್ಸೋದನ್ನ ಮರೆಯೋಕೆ ಹೋಗಬೇಡಿ. ಲಾಸ್ಟ್ ಟೈಮ್ ಕಳಿಸಿದವರು ಕೂಡ ಮರೆಯೋಕೆ ಹೋಗಬೇಡಿ, ತಪ್ಪದೆ ನೀವು ಕಳಿಸಿ, ಓಕೆನಾ? ಲಾಸ್ಟ್ ಟೈಮ್ ಒಂದು ಮೂವತ್ತು ನಲ್ವತ್ತು ಜನ ಕಳಿಸಿದ್ರೇನೋ. ಸೊ ಅವರೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ಸಲ ನೋಡೋಣ, ಜಾಸ್ತಿ ಕ್ವಾಂಟಿಟಿಲಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಳಿಸ್ಕೊಡಿ. ಇವಾಗ ಬನ್ನಿ ಒಂದೊಂದೇ ನಮ್ಮ ಮಕ್ಷಿಗಳು ಎಷ್ಟಿದಾವೆ ಅದನ್ನೆಲ್ಲ ನೋಡ್ಕೊಂಬರೋಣ. ಓಕೆ, ಫಸ್ಟ್ ಗೂಡಿಂದಾನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದೊಂದು ಮಕ್ಷಿ ರೇಗ್ದಾರ್, ಓಕೆನಾ. ಸೊ ಇದು ಬಂದ್ಬಿಟ್ಟು ದೊಡ್ಡ ಗಂಡು, ಅದಕ್ಕೆ ಇದನ್ನೇ ಇಟ್ಕೊಂಡೆ ನಾನು ಸ್ಟಾರ್ಟಿಂಗಲ್ಲೇ. ಸೊ ಇದ್ರ ಮ ಇದ್ರ ಮಗ ಬಂದ್ಬಿಟ್ಟು ನಮ್ಮ ಹತ್ರನೇ ಐತೆ. ಸೊ ಇದ್ರ ಮಗನೂ ಒಳ್ಳೆ ಚೆನ್ನಾಗಿ ಆಡೈತೆ. ಇವಾಗ ಇದ್ರಲ್ಲೂ ಮರಿ ಮಾಡ್ಸೋಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಮರಿ ಆಗಲಿಲ್ಲ, ಲಾಸ್ಟ್ ಟೈಮ್ ಮೊಟ್ಟೆನ ಹೊಡೆದಾಕೊಂಡೈತೆ. ಮತ್ತೆ ಇವಾಗ ಕ್ರಾಸಿಂಗ್ ಬಿಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಇದರಲ್ಲೂ ಇನ್ನೊಂದು ಜೊತೆ ಪಟ್ಟ ತೆಗಿಸ್ತೀನಿ. ಸೊ ಜಾಸ್ತಿ ಏನು ಬ್ರೀಫಾಗಿ ಏನು ತೋರಿಸ್ಕೊಡಲ್ಲ, ಲೈಟಾಗಿ ಹಂಗೆ ಕಣ್ಣೆಲ್ಲ ತೋರಿಸ್ಕೊಡ್ತೀನಿ ಅಷ್ಟೇ. ಅಯ್ಯಯ್ಯಯ್ಯ, ಗಾಬರಿ ಅಕ್ಕಿ ಗುರು ಇದು. ನೋಡ್ರಿ, ಕಣ್ಣೆಲ್ಲ ತೋರಿಸ್ಕೊಳಲ್ಲ, ಅಷ್ಟೊಂದು ಈಸಿಯಾಗಿ ತೋರಿಸ್ಕೊಳಲ್ಲ ಕಣ್ಣೆಲ್ಲ. ಸೊ ಇದು ಬಿಡಿ, ಇದು ನೋಡಿ ರೆಕ್ಕೆಗಳೆಲ್ಲ ಬಂದ್ಬಿಡೈತೆ. ಸೊ ರಿಸ್ತೋಗಳೆಲ್ಲ ಈ ಅಕ್ಕಿನ ಜಂಪಲ್ಲಿ ಹಾಕ್ತೀನಿ. ಬನ್ರಿ ಇವಾಗ ಬೇರೆ ಅಕ್ಕಿ ಎತ್ಕೊಂತೀನಿ. ಸೊ ಇದೊಂದು ಹೆಣ್ಣು. ಸೊ ಇದು ಬಂದ್ಬಿಟ್ಟು ಚೆನ್ನಾಗಿ ಆಡಿತ್ತು, ಓಕೆನಾ. ಲಾಸ್ಟ್ ಟೈಮ್ ತುಂಬ ಒಳ್ಳೆ ಚೆನ್ನಾಗಿ ಆಡಿತ್ತು ಅಕ್ಕಿ. ಸೊ ಅದನ್ನ ನಾನು ಮರಿ ಮಾಡ್ಸೋಕೆ ಅಂದ್ಬಿಟ್ಟು ಎತ್ಕೊಂಬಂದಿದ್ದೆ. ಸೊ ಮರಿ ಕೂಡ ಮಾಡ್ಸೀನಿ ಇದರಲ್ಲಿ. ಲಾಸ್ಟಲ್ಲಿ ಇದ್ರ ಮರಿನೂ ಕೂಡ ತೋರಿಸ್ಕೊಡ್ತೀನಿ. ಸೊ ಒಂದು ಫೀಮೇಲು, ಅದ್ರ ಮೇಲೂ ತೋರಿಸ್ತೀನಿ, ಇದ್ರ ಮೇಲೂ, ಓಕೆನಾ. ಏ ಇದು ಬಂದ್ಬಿಟ್ಟು ಇದ್ರ ಜೊತೆ. ಸೊ ನೋಡಿ, ಈ ಜೊತೆ ಈ ಜೊತೆ ನಂಗೆ ಹೆವಿ ಇಷ್ಟ. ಗಂಡದ ಸ್ಟ್ಯಾಂಡಿಂಗ್ ಪೊಸಿಷನ್ ಎಲ್ಲ ಮಸ್ತು ಅಂದ್ಕೊಳ್ಳಿ ಗೈಸ್. ನೋಡಿ, ಇದು ಮಸ್ತು ಜೊತೆ, ಗಂಡು ನಂಗೆ ಸಖತ್ ಇಷ್ಟ ಇದು. ಸೊ ಬನ್ನಿ, ಇನ್ನೂ ಎಲ್ಲ ಒಂದೊಂದೇ ಇದ್ದಾವೆ. ಸೊ ಎಲ್ಲದನ್ನೂ ಒಟ್ಟೊಟ್ಟಿಗೆ ನೋಡೋಣ. ಸೊ ಗೈಸ್, ಇದು ಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ನಾನೇನು ಗಂಡು ತೋರಿಸ್ದೆ. ಸೊ ಅದ್ರ ಮಗ ಇದು, ಓಕೆನಾ, ಅದು ಸ್ವಂತ ಮಗ ಇದು. ಸೊ ಇದು ನಮ್ದೌಡಿಲ್ಲ ಐತೆ. ಈ ಗಂಡು ನನಗಿಷ್ಟ ಹೇಳಿದ್ನಲ್ಲ, ಇದು ಈ ಗಂಡಕ್ಕೆ ಏನಕ್ಕೆ ಇಷ್ಟ ಅಂದರೆ ಇದ್ರ ಆಟಕ್ಕೆ ನಂಗೆ ತುಂಬ ಇಷ್ಟ. ಇದು ತುಂಬ ಚೆನ್ನಾಗಿ ಬಾಜಿ ಮಾಡುತ್ತೆ. ಸೊ ಅದರಿಂದ ಇದು ಇಷ್ಟ ನಂಗೆ ಸಖತ್ತು. ಸೊ ನೆಕ್ಸ್ಟು ಇದು ಬಂದ್ಬಿಟ್ಟು ಅದರ ಫೀಮೇಲ್, ಓಕೆನಾ. ಸೊ ಇದು ಅದರ ಫೀಮೇಲು ನೋಡ್ಕೊಳ್ಳಿ, ಮಕ್ಷಿ ತಿರಾವಲ್ ಇದು. ಸೊ ಇದು ಇದರ ಫೀಮೇಲು. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಅಂಥ ಅಕ್ಕಿ. ಸೊ ಇದಕ್ಕೆ ಸದ್ಯಕ್ಕೆ ಯಾವುದು ಜೊತೆ ಹಾಕಿಲ್ಲ ನಾನು. ಇದ್ರ ಪಟ್ಟಗಳು ಒಂದು ಆಡ್ತಾ ಇದೆ, ಒಂದು ಸತ್ತೋಯ್ತು, ಒಂದು ಇನ್ನೂ ಮಿಕ್ಕಿದೆ ಎರಡು ಕಳೆದೋಯ್ತು. ನಾಲ್ಕು ಪಟ್ಟದಲ್ಲಿ ಮೂರು ಪಟ್ಟ ಹೋಗೈತೆ, ಒಂದು ಪಟ್ಟ ಉಳ್ದೈತೆ. ಸೊ ಒಂದು ಪಟ್ಟ ಆಡ್ತೈತೆ ಚೆನ್ನಾಗಿ. ನಮಗೆ ಇಲ್ಲಿ ನಿಲ್ಲಿಲ್ಲ ಅಕ್ಕಿ, ಹೊಂಟೋಯ್ತು, ಓಕೆನಾ. ಒಂದು ಒಳ್ಳೆ ಆ ಗಂಡು ತೋರ್ಸಿದ್ನಲ್ವಾ, ಗಂಡು ಮತ್ತೆ ಅದೊಂದು ಹೆಣ್ಣು ತೋರ್ಸಿದ್ನಲ್ಲ, ಜೊತೆ ಚೆನ್ನಾಗೈತೆ, ಗಂಡು ಇಷ್ಟ ಅಂತ ಅಂದ್ನಲ್ವಾ. ಸೊ ಅದ್ರಲ್ಲಿ ಬಂದಿದ್ದು ಹೆಣ್ಣು ಪಟ್ಟ ಇದು. ಗಂಡು ಪಟ ಬಂದ್ಬಿಟ್ಟು ನಾವು ಅಲ್ಲಿ ಬಿಡ್ತಾ ಇದ್ದೀವಿ. ಸೊ ಅಲ್ಲಿ ಚೆನ್ನಾಗೈತೆ. ನಾನು ದಾವಡಿ ಕಡೆಗೆ ಹೋಗೇ ಇಲ್ಲ, ತುಂಬ ಕೆಲಸಗಳಿತ್ತು, ಅದರಿಂದ ವೀಡಿಯೋಸ್ ಕೂಡ ರೆಗ್ಯುಲರಾಗಿ ಆಗ್ತಾ ಇದ್ದಿಲ್ಲ. ಸೊ ಇನ್ನು ಫ್ರೀ ಆಗ್ತೀನಿ ಇನ್ನೊಂದು ಸ್ವಲ್ಪ ದಿವಸ. ಸೊ then ಮಸ್ತಾಗಿರೋ ವೀಡಿಯೋಸ್ ಬಿಡೋಣ. ಸೊ ಇದು ಅದ್ರದ್ದು ಪಟ್ಟ ಇದು, ಓಕೆನಾ. ಲಾಸ್ಟ್ ಈ ಬರ್ಡ್ ನೋಡ್ಕೊಳ್ಳಿ, ಲಾಸ್ಟ್ ಒಂದು ಮಕ್ಷಿ ಹೆಣ್ಣಿದು.
ಸೊ ಇದೇ ಮಕ್ಷಿ ಎಣ್ಣ ನಾನು ಹೇಳಿದ್ದು, ನನ್ನ ಸಬ್ಸ್ಕ್ರೈಬರ್ ಯಾರಿಗಾನ ಒಬ್ರು ಕೊಡ್ತೀನಿ ಅಂತ. ಸೊ ಇದೇ ಮಕ್ಷಿ ಎಣ್ಣ, ಓಕೆನಾ? ಸೊ ಈ ಎಣ್ಣೆ ನಾನು ನನ್ನ ಸಬ್ಸ್ಕ್ರೈಬರ್ ಒಬ್ರಿಗೆ ಯಾರಿಗಾನ ಫ್ರೀಯಾಗಿ ಗಿಫ್ಟಾಗಿ ಕೊಡ್ತೀನಿ, ಓಕೆನಾ? ಸೊ ಇವಾಗ ಎಲ್ಲ ಹಕ್ಕಿನ ಒಂದೇ ಸಲ ನೋಡೋಣ. ಸೊ ಓಕೆ ಗೈಸ್, ಇದಿಷ್ಟು ನಮ್ಮ ಮಕ್ಷಿಗಳು, ಓಕೆನಾ? ಬರೀ ಮಕ್ಷಿಗಳು, ಬರೀ ಮಕ್ಷಿ ಗುಲ್ದಾರ್ಗಳು ಮಾತ್ರ, ಓಕೆನಾ? ಸೊ ಅದರಲ್ಲಿ ಫೇವ್ರೇಟು ಅವು ಇವು ಅಂತ ಇದ್ದಾವೆ, ಬಟ್ ಇಲ್ಲಿರೋ ಹಕ್ಕಿಗಳು ಎಲ್ಲದೂ ಸೆಲೆಕ್ಟೆಡ್ ಬರ್ಡ್ಸ್, ಓಕೆನಾ? ಅಂದರೆ ನಮಗೆ ಇಷ್ಟ ಆಗಿರೋ, ನಮಗೆ ಬೇಕಾಗಿರೋಂಥ ಹಕ್ಕಿಗಳಿವೆಲ್ಲ. ಸೊ ಇದರಲ್ಲೂ ಸೇಲ್ಗೆ ಬರ್ಬೋದು ನಿಮಗೆ, ಓಕೆನಾ? ಈ ಹಕ್ಕಿಗಳಲ್ಲೂ ನಿಮಗೆ ಸೇಲ್ಗೆ ಸಿಗ್ಬೋದು. ಸೊ ನೋಡೋಣ, ನೆಕ್ಸ್ಟ್ ವೀಕಲ್ಲಿ ಸೇಲ್ಗೆ ಬಿಡೋಣ ಅಂತ ಇದ್ದೀರಿ. ಸೊ ಆವಾಗ ನೋಡೋಣ ನಾವು ಯಾವ್ಯಾವ ಹಕ್ಕಿಗಳನ್ನ ಸೇಲ್ ಮಾಡೋದು, ಯಾವ್ಯಾವ ಹಕ್ಕಿಗಳನ್ನ ಇಟ್ಕೊಳ್ಳೋದು ಅಂತ. ಸೊ ಹೇಳಿದ ಮ್ಯಾಟ್ರನ್ನ ಮರೆಯೋಕೆ ಹೋಗ್ಬೇಡಿ, ದಯವಿಟ್ಟು ಎಲ್ಲರೂ ವೀಡಿಯೋ ಮಾಡಿ ಕಳಿಸಿ. ನಿಮ್ಮ ಒಪಿನಿಯನ್ ನಮ್ಮ ಚಾನಲ್ ಮೇಲೆ ಏನಿದೆ ಅದನ್ನ ನಾವು ನೋಡೋಣ, ಜನರಿಗೂ ತೋರ್ಸೋಣ, ಓಕೆನಾ? ಸೊ ಅಂದರೆ ಒಂದು ಸಲ ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಸು ಯಾರ್ಯಾರು ಇಷ್ಟಪಡ್ತಾರೆ ನಮ್ಮ ಚಾನಲಲ್ಲಿ ಒಂದ್ಸಲಿ ಬರಬೇಕು ಅಂತ, ಸೊ ಅವ್ರನ್ನೆಲ್ಲ ಒಂದ್ಸಲಿ ನನ್ನ ಚಾನಲಲ್ಲಿ ತರೋಣ ಅಂದ್ಬಿಟ್ಟು ಒಂದು ಚಿಕ್ಕ ಪ್ರಯತ್ನ, ಓಕೆನಾ? ಸೊ ಯಾವ ಯೂಟ್ಯೂಬರ್ಸ್ ಚಾನ್ಸ್ ಈ ಥರ ಕೊಟ್ಟಿದ್ದಾರೆಲ್ಲ ಗೊತ್ತಿಲ್ಲ, ಬಟ್ ನಾನು ಕೊಡೋಕ್ಕೆ ಇದು ಮಾಡ್ತೀನಿ. ಸೊ ಮುಂಚೆನೂ ಕೊಟ್ಟಿದ್ದೀನಿ ನಾನು, ಈ ಸರಿನೂ ಅದೇ ರೀತಿ ಮಾಡೋಣ ಅಂದ್ಬಿಟ್ಟು. ಸೊ ಫಿಫ್ಟಿ ಕೆಗೆ ಅಂದರೆ ಒಂದು ಒಳ್ಳೆ ಪುಷಪ್ ಸಿಕ್ಕಲಿ, ಇನ್ನು ನಮ್ಗೆ ಹಂಡ್ರೆಡ್ ಕೆಗೆ ಹೋಗೋಕೆ ಇನ್ನೊಂದು ಒಳ್ಳೆ ಪುಷಪ್ ಸಿಕ್ಕಲಿ ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ವೀಡಿಯೋ ಮಾಡಿ ಕಳಿಸಿ. ಸೊ ಅದಾದ ನಂತರ ನೋಡೋಣ ಮುಂದೆ ಯಾವ ರೀತಿ ಇನ್ನೂ ರೀಚ್ ಒಳ್ಳೆ ಸಿಗುತ್ತಾ ಏನು ಅಂತ ಅದೆಲ್ಲ ಮುಂದೆ ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ಇದಿಷ್ಟು ನಮ್ಮ ಮಕ್ಷಿಗಳ collection. So I hope video ಇಷ್ಟ ಆಗಿದೆ ನಿಮಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟ್ ಯಾವ್ದು ವೀಡಿಯೋ ಬೇಕು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋ ನೋಡೋಣ ಯಾವ್ದು ಮಾಡೋದು ಅಂದ್ಬಿಟ್ಟು. ಸೊ ನೆಕ್ಸ್ಟು ಸಬ್ಜಾಗಳು ಧೂಮಗಳು ಐತೆ, ಸೊ ಅದರಲ್ಲೂ ಸಿಂಗಲಾಗಿ ತೋರಿಸ್ಕೊಡೋಣ ಬೇಕಂದರೆ. ಸದ್ಯಕ್ಕೆ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye bye.